ನಮಸ್ತೆ ಎಲ್ರಿಗೂ. ಜೀವನದಲ್ಲಿ ಒಳ್ಳೆ ಕೆಲಸ ಮತ್ತು ಕೆಟ್ಟ ಕೆಲಸ ಅಂತ ಯಾವಾಗಲೂ ಕೇಳ್ತಿರ್ತೀವಿ. ಯಾರಾದರೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದೆ ಕಣೋ, ಎಂಥ ಸೂಪರ್ ಕೆಲಸ, ಎಷ್ಟು ಖುಷಿಯಾಯಿತು ಎಲ್ಲರಿಗೂ ಅಂತ ಹೇಳ್ತಾರೆ ಅಲ್ವಾ? ಆಮೇಲೆ ಅದೇ ಸಂದರ್ಭದಲ್ಲಿ ಮತ್ತೆ ಮಾತಾಡುವಾಗ, ಅಯ್ಯೋ ಎಂಥ ಕೆಟ್ಟ ಕೆಲಸ ಮಾಡಿಬಿಟ್ಟಪ್ಪ, ಎಷ್ಟು ಕಷ್ಟ ಆಯಿತು ಎಲ್ಲರಿಗೂ ಅಂತಾರೆ. ಈ ಒಳ್ಳೆ ಕೆಲಸ ಮತ್ತು ಕೆಟ್ಟ ಕೆಲಸದ ನಡುವಿನ ಅಂತರ ಅದೆಷ್ಟು ಅದ್ಭುತವಾಗಿದೆ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ ಕೆಲವು ಸಲ. ಯಾಕಂದರೆ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಚಿತಾಯಾಸ್ಯ ಚಿಂತಾಯಾಸ್ಯ ಬಿಂದು ಮಾತ್ರ ವ್ಯತ್ಯಾಸ ಅಂತ. ಅಂದರೆ ಈ ಚಿತೆಗೂ ಚಿಂತೆಗೂ ಒಂದು ಸೊನ್ನೆ ಮಾತ್ರ ವ್ಯತ್ಯಾಸ ಇದೆಯಂತೆ. ಚಿತೆ ಅನ್ನೋದು ನಾವು ಸತ್ತಾಗ ಏನಾಗುತ್ತೆ ಅಂತ ಗೊತ್ತಲ್ಲ, ಅದು ಸುಟ್ಬಿಡುತ್ತೆ ಒಂದು ಸಲ ದೇಹವನ್ನು. ಆದರೆ ಚಿಂತೆ ಬದುಕಿರೋ ತನಕ ಸುಡ್ತಿರುತ್ತೆ. ಅದು ಏನಾದರೂ ಕೆಟ್ಟ ಕೆಲಸ ಮಾಡಿದ್ವಿ ಅಂತ ಒಂದ್ಸರಿ ಮೊಹರ ಬಿದ್ದುಬಿಟ್ರೆ ಮುಗೀತು, ಆ ಜೀವನ ಪೂರ್ತಿ ಕೊರಗ್ತಾ ಇರಬೇಕಾಗುತ್ತೆ. ಇದೇ ಮಾತು ಯೋಚನೆ ಮಾಡುವಾಗ ಒಂದು ಸುದ್ದಿ ಮನಸ್ಸಿಗೆ ತುಂಬ ಬೇಜಾರು ಮಾಡಿದೆ. ಯಾವುದು ಅಂದರೆ, ಆ ಕರ್ನಾಟಕದ 9 ಜನ ಹಿಮಾಲಯಕ್ಕೆ ಚಾರಣಿಗರಾಗಿ ಹೋಗಿ, ಅದು ದೇವರ ಸ್ಥಳಕ್ಕೆ ಹೋಗಿ ಪುಣ್ಯ ಸಂಪಾದಿಸಬೇಕು ಅಂತ ಹೇಳಿ ಹೋದವರು ಶಾಶ್ವತವಾಗಿ ನಮ್ಮಿಂದ ಮರೆಯಾಗ್ಬಿಟ್ರಲ್ಲ ಅಂತ ಪತ್ರಿಕೆಗಳಲ್ಲಿ ನೋಡಿದೆ ಮತ್ತು ದೂರದರ್ಶನದಲ್ಲಿ ನೋಡಿದೆ, ಸ್ವಲ್ಪ ಬೇಜಾರಾಯಿತು. ಈ ಒಳ್ಳೆ ಕೆಲಸ ಕೆಟ್ಟ ಕೆಲಸದ ಅಂತರ ಹೇಗೆ ಬಿಂದು ಮಾತ್ರ ವ್ಯತ್ಯಾಸದಲ್ಲಿದೆ ನೋಡಿ ಅಲ್ವಾ? ಒಂದು 100 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ ಒಂದು ಕಡೆ, ಇದೇ ಥರ ಅದರಲ್ಲಿ 80 ಜನ ಚಾರಣಕ್ಕೆ ಹೋಗೋಣಪ್ಪ, ಮಳೆಗಾಲದಲ್ಲಿ ಸಾಹಸಭರಿತವಾಗಿರುತ್ತೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಒಪ್ಕೊಳ್ತಾರೆ ಖುಷಿಯಿಂದ, ಹೋಗೋಣ ಒಂದು ಸಾಹಸ ಅಂತ. ಆದರೆ 20 ಜನ ಸ್ವಲ್ಪ ವಿವೇಕಯುತವಾಗಿ ಬೇಡ, ಮಳೆಗಾಲದಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ ಅಂತಾರೆ. ಆದರೆ 80 ಜನ ಒಪ್ಪಿದಾಗ ಅದು ಒಳ್ಳೆ ಕೆಲಸವಾಗಿ ಕಾಣುತ್ತೆ, ಎಲ್ಲ ಒಳ್ಳೆಯದೇ ಆದಾಗ, ಹೌದಾ? ಆಗ 20 ಜನ ಹೇಳಿದ್ದು ಏನಪ್ಪ ಇದು ಅಡ್ಡಿ ಹಾಕ್ತಾರಲ್ಲ, ಈ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಅಂತ ಅಂತ ಬೇಜಾರು ಮಾಡ್ಕೊಳ್ಳೋಂಗಾಗುತ್ತೆ ಬಾಕಿ ಇರೋರಿಗೆ. ಆದರೆ ಈ 80 ಜನ ಯಾತ್ರೆಗೆ ಹೊರಟು ಈ ಥರ ಏನಾದ್ರು ದುಷ್ಪರಿಣಾಮಗಳಾದಾಗ, ದುರ್ಘಟನೆಗಳಾದಾಗ, ಈ ಥರ ಪ್ರಾಣಹಾನಿ ಆದಾಗ ತಕ್ಷಣ 20 ಜನ ಏನು ಬೇಡ ಅಂತ ಹೇಳಿದರು ಅದೇ ಒಳ್ಳೆ ಕೆಲಸವಾಗಿ ಮಾರ್ಪಡುತ್ತೆ, ಹೌದಾ? ಆದ್ದರಿಂದ ಒಂದು ಸಲ ಒಳ್ಳೆ ಕೆಲಸ ಅಂತ ಆಗಿದ್ದು ಮತ್ತೊಂದು ಸಲ ಕೆಟ್ಟ ಕೆಲಸ ಅಂತ ಅನ್ಸ್ಕೊಳ್ಳೋದು, ಹಾಗೆ ಒಂದು ಸಲ ಕೆಟ್ಟ ಕೆಲಸ ಅಂತ ಅನಿಸಿದ್ದು ಮತ್ತೊಂದು ಕ್ಷಣದಲ್ಲಿ ಒಳ್ಳೆಯ ಕೆಲಸ ಅಂತ ಅನ್ಸ್ಕೊಳ್ಳೋದು ಜೀವನದಲ್ಲಿ ಅದೆಷ್ಟರ ಮಟ್ಟಿಗೆ ವೇಗವಾಗಿ ನಡೆಯುತ್ತೆ. ಎಲ್ಲ ಕಾಲದ ಮಹಿಮೆ ಅಂತಾರೆ. ಅದಕ್ಕೆ ನಾವು ಸದಾ ನಮ್ಮನ್ನು ವಾಚ್ ಮಾಡ್ಕೊಳ್ತಿರ್ಬೇಕು ಅಂತ ಹೇಳ್ತೀವಿ. ವಾಚ್ ಅನ್ನೋ ಪದದಲ್ಲಿ ಎಷ್ಟು ಅದ್ಭುತ ಇದೆ ನೋಡಿ. ನಾವು ಮಾತಾಡುವ ಶಬ್ದಗಳಿದೆ ನೋಡಿ, ಅದನ್ನು ನಾವು ವಾಚ್ ಮಾಡಬೇಕು. Watch your words. ಆಮೇಲೆ ನಮ್ಮ ಕೆಲಸ ಕಾರ್ಯಗಳು ಬೇರೆಯವರಿಗೆ ಹಿತವನ್ನು ಉಂಟು ಮಾಡುವಂತಿದೆಯೋ ಅಥವಾ ಅಹಿತ ಉಂಟು ಮಾಡುವಂತಿದೆಯೋ ಅಂತ ನೋಡ್ಕೋಬೇಕು. Watch your action. ಆಮೇಲೆ ನಮ್ಮ ಯೋಚನೆಗಳು ಬೇರೆಯವರಿಗೆ ಮನಸ್ಸಿಗೆ ಘಾಸಿ ಮಾಡದಂತೆ ಇರಬೇಕು ಅಂತ ಕೂಡ ಯೋಚನೆ ಮಾಡಬೇಕು. Watch your thought ಅಲ್ವಾ? ಆಮೇಲೆ ವಾಚ್ your character. ನಮ್ಮ ನಡವಳಿಕೆ ಎಷ್ಟರ ಮಟ್ಟಿಗೆ ಸಮಾಜದ ಮೇಲೆ ದುಷ್ಪರಿಣಾಮ ಬೀರ್ಬೋದು ಅಥವಾ ಎಷ್ಟು ಜನಕ್ಕೆ ಸತ್ಪರಿಣಾಮ ಬೀರ್ಬೋದು ಅಂತ ನೋಡಬೇಕು. ಆಮೇಲೆ ವಾಚ್ your health ಅಂದರೆ ನಮ್ಮ ಆರೋಗ್ಯವನ್ನು ಕೂಡ ಗಮನದಲ್ಲಿಟ್ಕೋಬೇಕು. ಯಾಕಂದರೆ ನಾವು ಚೆನ್ನಾಗಿದ್ದರೆ ನಾಲ್ಕು ಜನಿಗೆ ಉಪಕಾರ ಮಾಡ್ಬೋದು ಅಲ್ವಾ? ಹೀಗೆ ನಮ್ಮನ್ನು ನಾವು ವಾಚ್ ಮಾಡ್ಕೊಳ್ಳೋದ್ರಿಂದ ಈ ಒಳ್ಳೆಯ ಕೆಲಸ ಕೆಟ್ಟ ಕೆಲಸವನ್ನು ಇನ್ನಷ್ಟು ಸ್ಪಷ್ಟವಾಗಿ ಬಹುಶಃ ರೂಪುಗೊಳಿಸ್ಕೊಳ್ಬೋದು, ನಾಲ್ಕು ಜನ ನಗುವಂತೆ ಮಾಡ್ಬೋದು ಅಂತ ನನಗೆ ವಿಚಾರ ಬಂದಿತ್ತು. ನಮ್ಮ ಗುರುಗಳೊಂದಿಗೆ ಚರ್ಚೆ ಮಾಡುವಾಗ ಈ ವಾಚ್ ಅನ್ನೋ ಪದವನ್ನು ಎಷ್ಟು ಚೆನ್ನಾಗಿ ಬಿಡಿಸಿದ್ರು ಅವರು, ನನಗದು ತುಂಬ ಸಂತೋಷ ಅಂತ ಯಾಕೆ ಅನ್ನಿಸ್ತಿದೆ ಅಂದರೆ, ಈ ಥರ ದುಷ್ಪರಿಣಾಮ ಬೀರುವಂಥ ಕೆಲಸಗಳನ್ನು ವಾಚ್ ಮಾಡುವಂಥ ಬುದ್ಧಿ ಎಲ್ಲರಿಗೂ ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಕಿ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.